ಹಲೋ ಹಲೋ,
ಅಣ್ಣ, ಅಪ್ಪ ಅಮ್ಮ ಯಾರೂ ಇಲ್ಲ.
ಯಾರು? ಹಾಂ
ಶುಗರು ಜಾಸ್ತಿ ಆಗಿ ಕಾಲು ಆಪ್ರೇಷನ್ ಮಾಡಬೇಕು ಅಂತ ಅಂದರು, ದುಡ್ಡುಗಳಿಲ್ಲ, ಯಾವ ಕಾರ್ಡು ಇಲ್ಲ.
ಹಾಂ
ಹಾಸ್ಪಿಟ್ಲಿಗೆ ಎಲ್ಲ ಹೊಡ್ದು ಹೊಡ್ದು ಓಡಿಸ್ತವ್ರೆ. ಪೊಲೀಸ್ ಸ್ಟೇಷನ್ ಕೇಳಿದ್ರೆ ಅವರು ಚೀಲ ತುಂಬ ದುಡ್ಡು ಮಡಿಕೊಂಡಿದೆ ಅಂತ ಅವರು ಹೊಡ್ದು ಓಡಿಸ್ತಾರೆ.
ಹಾಂ
ಎಲ್ಲೂ ಜಾಗ ಇಲ್ಲ ಇದಕ್ಕೆ ಏನು ಮಾಡೋದಣ್ಣ?
ಚೀಲ ತುಂಬ ದುಡ್ಡಿದೆಯಲ್ಲ?
ಎಲ್ಲ ಪೊಲೀಸವ್ರು ಹಂಗಾರೆ ಹೊಡ್ದು ಕಳ್ಸಿದ್ದಣ್ಣ.
ಅಲ್ಲ, ಚೀಲ ತುಂಬ ದುಡ್ಡಿದೆ ಅಂತ ತಾನೇ ಹೊಡೆದಿದ್ದವರು.
ಅಲ್ಲ, ನಾವಿಲ್ಲಿ ದುಡ್ಡು ಚೀಲ ತುಂಬ ಮಡಿಕೊಂಡು ಇನ್ನು ಯಾವ ಹಾಸ್ಪಿಟ್ಲಿಗೆ ಸೇರ್ಸೋಣ ಅಂತ ಹೊಡೆದ್ರಣ್ಣ.
ಅತ್ತ ನಿಜ ಅವ್ರು ಹೇಳಿರೋ ತಪ್ಪು ಸರಿ ಏನಿದೆ?
ಈಗ ಏನು ಮಾಡೋದಣ್ಣ?
ಹಲೋ, ಅಲ್ಲಪ್ಪ, ನೀನು ಅನ್ನೋದಕ್ಕೆ ಬಿ ಪಿ ಎಲ್ ಕಾರ್ಡ್ ಇಲ್ವಾ?
ಹಾಂ, ಹೇಳಿ ಅಣ್ಣ. ಯಾವ ಕಾರ್ಡು ಇಲ್ಲ ಅಣ್ಣ, ಮನೆ ಖಾಲಿ ಮಾಡಿಸ್ಬಿಟ್ರು ಓನರು. ಅಮ್ಮ ಸತ್ತ ತಕ್ಷಣವೇ ಆಚೆ ಹಾಕ್ಬಿಟ್ರಣ್ಣ.
ಅಲ್ಲಪ್ಪ, ಆ ಮನೆದು ಬಿಟ್ಬಿಡು.
ಹಾಂ ಹಾಂ
ಆಧಾರ್ ಕಾರ್ಡು, ಪಾನ್ ಕಾರ್ಡು, ರೇಷನ್ ಕಾರ್ಡು ಯಾವ್ದು ಇಲ್ವಾ?
ಹಾಂ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಎರಡೇ ಇರೋದು ನಮಗೆ. ಕಾರ್ಡು ಮಾಡ್ಸ್ಕೊಂಡು ಗೊತ್ತಿಲ್ಲ ಅಕ್ಕ, ಮನೆ ಖಾಲಿ ಮಾಡಿದಾಗ ಎಲ್ಲ ಬಿಸಾಕ್ಬಿಟ್ರಣ್ಣ.
ಹಾಂ, ಈಗ ಏನು ಮಾಡ್ಬೇಕು ನಾನು?
ಅಲ್ಲಿ ಎಲ್ಲಾರು ಇರುವಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ಅಲ್ಲಲ್ಲ, ಇರ್ಬೋದು, ಬಟ್ ಆ ಹಾಸ್ಪಿಟ್ಲಿಗೆಲ್ಲ ತೋರ್ಸಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ
ಹ್ಞೂ ಅಲ್ಲ, ಇರೋ ಗಂಟ ಹೆಂಗೋ ಇದು ಮಾಡ್ಕೊಂಡು ಇದ್ಕೋತೀನಿ ಅಣ್ಣ. ಎಲ್ಲಿ ಎಲ್ಲೂ ಜಾಗ ಕೊಡ್ತಾ ಇಲ್ಲ.
ಅಷ್ಟೇ ಅಪ್ಪ. ಬಾ, ತೊಂದರೆ ಇಲ್ಲ, ಬಾ ಆಯ್ತಾ.
ಹ್ಞೂ ಹ್ಞೂ
ಅಲ್ಲಯ್ಯ, ಒಂದು ಒಂದು ಕಾರ್ಡ್ ಇಲ್ವಾ ನಿಮ್ಮ ಹತ್ರ?
ಮನೆ ಖಾಲಿ ಮಾಡಿದಾಗ ಎಲ್ಲ ಒಡೆದ್ಬಿಟ್ಟು ಎಲ್ಲ ಕಿತ್ಕೊಂಡು ಎಲ್ಲ ರೋಡಿಗೆ ಬಿಸಾಕ್ಬಿಟ್ರಣ್ಣ.
ಯಾವ ಊರು ನೀವು?
ಬೆಂಗಳೂರೇನೆ. ಅಮ್ಮಂಗೆ ಕಿಡ್ನಿ ಪ್ರಾಬ್ಲಮ್ ಆಯಿತು.
ಯಾವ ಏರಿಯಾ?
ನಮ್ಮದು ಇಲ್ಲಿ ರಘುನಹಳ್ಳಿ.
ಓಕೆ, ಏನು ಕೆಲಸ ಮಾಡ್ತಿದ್ದೀರಿ ನೀವು?
ದೇವಸ್ಥಾನದಲ್ಲಿ ಕಸ ಗುಡಿಸ್ಕೊಂಡಿದ್ದೆ ಅಣ್ಣ.
ಹಾಂ
ಅವ್ರೂ ಖಾಲಿ ಇದಾದ್ಮೇಲೆ ನಿನ್ನ ಕೈಲಿ ಆಗಲ್ಲ ಏನು ಮಾಡೋಕ್ಕೆ, ಹೊಂಟೋಗು ಅಂತ ಅವರು ಕಳಿಸ್ಬಿಟ್ರು.
ಹಾಂ
ಕಾಲು ಪೂರ್ತಿ ಹೆಬ್ಬೆರಳು ಪೂರ್ತಿ ಹೋಗ್ಬಿಟ್ಟದೆ.
ಹಾಂ
ಕಾ ಬ್ಯಾ ಕಾಲು ಪೂರ್ತಿ ಊದ್ಕೊಂಡದೆ, ಏನೂ ಇಲ್ಲ. ಕಾಲು ಪೂರ್ತಿ ಮಂಡಿ ಗಂಟನೂ ಆಪ್ರೇಷನ್ ಮಾಡಬೇಕು ಅಂತವ್ರೆ.
ಅಯ್ಯೋ, ಏನು ಗೊತ್ತಾ ನಿಮ್ಮ ಹೆಸ್ರೇನಮ್ಮ?
ವೀರಭದ್ರ ಸ್ವಾಮಿ.
ನೋಡಪ್ಪ, ಈಗ ನೀವು ಇರೋವರೆಗೂ ಬೇಕಾದ್ರೆ ಊಟ ಹಾಕಕ್ಕೆ ನಾನು ರೆಡಿ ಇದ್ದೀನಿ.
ಹ್ಞೂ ಹ್ಞೂ ಹಾಂ
ಅದನ್ನ ಹಾಸ್ಪಿಟ್ಲಿಗೆ ಅಷ್ಟು ತೋರಿಸೋ ಅಷ್ಟು ಅಷ್ಟು ದೊಡ್ಡ ಶಕ್ತಿ ಇಲ್ಲ.
ಹಾಂ
ಯಾಕೆ ಅಂದರೆ ಈಗ ನೋಡು, ಈಗ ಕರ್ಕೊಂಬಂದು ನಿಮ್ಮನ್ನು ತೋರಿಸಿ ಒಂದು ರೂಪಾಯಿ ಹಾಕಿ ಎರಡು ರೂಪಾಯಿ ಹಾಕಿ ಅಂದ್ರೆ ತಪ್ಪಾಗುತ್ತಲ್ವ ನನಗೆ?
ಹ್ಞೂ ಹೌದೌದು ಹೌದು.
ಹೌದಾ? ಜನ ಯಾರು ಕೊಡ್ತಾರೆ ದುಡ್ಡು? ಯಾಕೆಂದ್ರೆ ಇಷ್ಟು ಜನಕ್ಕೆ ಊಟಕ್ಕೆ ಹಾಕೋಕ್ಕೆ ದುಡ್ಡಿಲ್ಲ.
ಯಾರೂ ಕೊಡಲ್ಲ. ಹ್ಞೂ
ನಾವು ಅದನ್ನ ಎತ್ತಿದ್ರೆ ಎಲ್ಲಿ ಜನ ನಮ್ಮನ್ನ ನೋಡಪ್ಪ ಅವ್ರನ್ನೆಲ್ಲ ತೋರಿಸಿ ದುಡ್ಡು ಮಾಡ್ತಾನೆ ಮಗ ಅಂತಾರೆ.
ಹೌದು.
ಆಯ್ತಾ? ಆ ಕಡೆ ಸಾಯಂಗಿಲ್ಲ, ಈ ಕಡೆ ಸಾಯಂಗಿಲ್ಲ.
ಹ್ಞೂ
ಆಯ್ತಾ?
ಹ್ಞೂ
ಇಲ್ಲ, ಹಂಗಾಗಿ ಈಗ ನಾನು ನೀವು ಬನ್ನಿ ಬೇಕಾರೆ, ಸಾಯೋವರೆಗೂ ಊಟ ಹಾಕ್ತೀನಪ್ಪ, ಭಿಕ್ಷೆ ಬೇಡೇನೋ.
ಹ್ಞೂ ಹಾಂ ಹ್ಞೂ
ಆದರೆ ಹಾಸ್ಪಿಟ್ಲಿಗೆ ತೋರಿಸ್ತೀನಿ ಅನ್ನೋದು ಗ್ಯಾರಂಟಿ ಇಟ್ಕೋಬೇಡ.
ಹ್ಞೂ.
ಹಾಂ.